ಎಲ್ಲೋ ಹೊರಗಡೆ ಹೋಗ್ತಾ ಇದೀವಿ. ಸ್ಪೆಷಲ್ ಡ್ರೈವರ್ ಒಬ್ರು ಇದ್ದಾರೆ. ಇವ್ರು ಡ್ರೈವಿಂಗ್ ಗೊತ್ತಂತ ನಾನು ಮದುವೆ ಆಗಿರೋದು ಆ್ಯಕ್ಚುಲಿ.
ಚಿಕನ್ ಬಿರಿಯಾನಿ.
ಬಿಸಿ ಬಿಸಿ ಪೆಪ್ಪರ್ ಚಿಕನ್ ರೆಡಿ.
ಇವಾಗ ಉಪ್ಪು ಮಾಡೋದು ಬೇಡ.
ಸಾಗರ್ ಸ್ಟೋರಿ ಸಬ್ಸ್ಕ್ರೈಬ್ ಮಾಡಿ.
ಊರಿಗಿಂತ ಮುಂಚೆ ಕೂತಿದ್ದೀವಿ. Shivakumar, bye, good night. Hi guys, welcome to our Sunday vlog and welcome back to Saga Stories. ನಾವಿವತ್ತು ಎಲ್ಲೋ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತ ಯಾರು ಹೇಳ್ತಾರೆ ಅಂದರೆ, ನಮ್ಮ ಇವತ್ತು ಸ್ಪೆಷಲ್ ಡ್ರೈವರ್ ಒಬ್ಬರು ಇದ್ದಾರೆ, ನಮ್ಮನ್ನು ಕರ್ಕೊಂಡು ಹೋಗ್ತಿರೋರು. ಯಾರು ಅಂದರೆ ಮಿಸ್ಸಸ್ ಸಚಿನ್ ಅವರು. ಗಗನ ಇವತ್ತು ಡ್ರೈವಿಂಗ್ ತೊಗೊಂಡಿದ್ದಾಳೆ. ಆ್ಯಂಡ್ ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ,
ನಾವಿವತ್ತು ಇವ್ರ ಅತ್ತೆ ಮನೆಗೆ ಹೋಗ್ತಾ ಇದೀವಿ.
ನಮ್ಮ ಅತ್ತೆ ಮನೆಯಲ್ಲಿ ಊಟಕ್ಕೆ ಹೇಳಿದ್ದಾರೆ.
ಹೊಸ್ದಾಗಿ ಮದ್ವೆ ಆಗಿರೋ ಗಂಡು ಏನನ್ನ ಊಟಕ್ಕೆ ಕರೆದಿದ್ದಾರೆ.
ಗಂಡು ಹೆಣ್ಣಿಗೆ ಊಟಕ್ಕೆ ಕರೀತಾರೆ. ಸೊ ಹಾಗೆ ನಮ್ಮ ಅತ್ತೆನೂ ಊಟಕ್ಕೆ ಕರೆದಿದ್ದಾರೆ. ನಮ್ಮ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರೆ, ನಮ್ಮ ಅಕ್ಕನೂ ಬರ್ತಿದ್ದಾರೆ.
ಅಲ್ಲಿ
ಸೊ ನಮ್ಮ ಅಕ್ಕನ ಪಿಕ್ ಮಾಡಿಕೊಂಡು ನಮ್ಮ ಅತ್ತೆ ಮನೆಗೆ ಹೋಗ್ತಿದ್ದೀವಿ. ಎಲ್ಲ ತುಂಬ ಜನ ಡೈಲಿ ವ್ಲಾಗ್ ಮಾಡಿ ಡೈಲಿ ವ್ಲಾಗ್ ಮಾಡಿ ಅಂತಿದ್ರಿ. ಇದು ಸಂಡೇ, ಇವತ್ತು ಸಂಡೇ ಡೈಲಿ ವ್ಲಾಗ್ ಇದು ಮಾಡ್ತಾಯಿದ್ದೀವಿ.
ಸಂಜೆ ವ್ಲಾಗ್ ಮಾಡೋಣ ಅಂತ. ಒನ್ಸ್ ಅಗೇನ್ ಎಲ್ಲರಿಗೂ ತುಂಬ thanks. Ten K subscribers ಆಗಿದ್ದಾರೆ ನಮ್ಮ ಪೇಜ್ಗೆ.
ಈ ಸಪೋರ್ಟ್ ಇದೇ ಥರ ಇರಲಿ. ಆ್ಯಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹೆಂಡ್ತಿಗೆ ಡ್ರೈವಿಂಗ್ ಬಂದರೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್. ಆರಾಮಾಗಿ ಓಡಿಸ್ಕೊಳ್ಳಿ ಅಂತ ನಾವು ಆರಾಮಾಗಿ ಶೇಡ್ಸ್ ಹಾಕ್ಕೊಂಡು ಕೂತ್ಕೋಬೋದು. ಇವಳು ಮುಂಚೆಯಿಂದನೇ ಡ್ರೈವಿಂಗ್ ಗೊತ್ತು. ಇವಳು ಇವಳು ಡ್ರೈವಿಂಗ್ ಗೊತ್ತು ಅಂತಲೇ ನಾನು ಮದುವೆ ಆಗಿರೋದು ಆ್ಯಕ್ಚುಲಿ. ಎಲ್ಲ ಕಡೆ ಟ್ರಿಪ್ ಕರ್ಕೊಂಡು ಸುತ್ತಾಳೆ ನನ್ನ ಅಂತ ತುಂಬ ಹೆಲ್ಪ್ ಆಗುತ್ತೆ. ನಾವು ಈ ಥರ ಆರಾಮಾಗಿ ಪಕ್ಕದಲ್ಲಿ ಗ್ಲಾಸ್ ಗ್ಲಾಸ್ ಹಾಕ್ಕೊಂಡು ಸೀಟ್ ಬೆಲ್ಟ್ ಹಾಕ್ಕೊಂಡು ಕೂತ್ಕೊಳ್ಳೋದಷ್ಟೇ ಕೆಲಸ. ಈಗ ನಮ್ಮ ಅಕ್ಕನ ಪಿಕ್ ಮಾಡ್ಕೊಂಡು ಹೋಗ್ಬೇಕು. ಕಾಲ್ ಮಾಡಿ ಕರೀಬೇಕು. ಇವಳೇ ನಮ್ಮ ಅಕ್ಕ ಶಿವರಂಜಿನಿ ಅಂತ.
ಹಾಯ್.
ಪಿಕ್ ಮಾಡ್ಕೊಂಡು ಹೋಗ್ಬೇಕೀಗ. ನೇನು ಮನೆ ಬಂತು, ಇಲ್ಲೇ ಲೆಫ್ಟ್ ಮರದ ಕೆಳಗಡೆ ಹಾಕ್ಬೇಕು. ಯಾರು ನಾನು? ಸಿರಿ. ನಮ್ಮ ಅಣ್ಣನ ಮಗ ವಸಿಷ್ಠ ಅಂತ ಬಂದಿದ್ದಾನೆ. ಇದೇ ನಮ್ಮ ಅತ್ತೆ ಮನೆ. ನಮ್ಮಮ್ಮ ನಮಗೋಸ್ಕರ ಕಾಯ್ತಾಳೆ.
ಗಮ್ಮಂತ ಇದೆ. ಇಲ್ಲಿ ಇಲ್ಲಿಂದ ಫೋಕಸ್ ಮಾಡಮ್ಮ, ಇಲ್ಲಿಂದ.
ಏನ ಕಿಚನಲ್ಲಿ ಆಲ್ರೆಡಿ ಸ್ಮೆಲ್ ಬರ್ತಾಯಿದೆ.
ಚಿಕನ್ ಬಿರಿಯಾನಿ ರೆಡಿ ಮಾಡ್ತಾ ಇದೀವಿ.
ಇವರೇ ನಮ್ಮ ಅತ್ತೆದಿರು. ನಮ್ಮ ಅತ್ತಿಗೆ ಎಲ್ಲ ಎಲ್ಲ ಅಡುಗೆ ರೆಡಿ ಮಾಡ್ತಾರೆ ನಮಗೋಸ್ಕರ.
ಚಿಕನ್ ಚಿಕನ್ ಬಿರಿಯಾನಿ.
ಒಳಗಡೆ ಬರ್ತೀನಿ ರೀ. ಹ್ಞೂ ಎಲ್ಲ ನಮಗೋಸ್ಕರ ಅಡುಗೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಮೊಟ್ಟೆ ಹಿಡಿತಾ ಇದ್ದಾರೆ. ಇಲ್ಲಿ ನಮ್ಮ ಅತ್ತಿಗೆ ಬಂದು ಚಿಕನ್ ಪೆಪ್ಪರ್ ಚಿಕನ್ ಮಾಡ್ತಾವಳೆ. ಹೆಂಗೆ ಹೆಂಗಿದ್ದೀರಾ? ಇವರೇ ನಮ್ಮ ಅತ್ತೆ ಪುಷ್ಪತೆ ಅಂತ. ಇವರೇ ಊಟಕ್ಕೆ ಕರ್ದಿರೋದು. ಅವ್ರ ಮಗಳು ನಂದಿನಿ ಅಂತ. ಇವ್ರ ಮನೇಲಿ ಆಲ್ರೆಡಿ ಊಟ ಆಯಿತು ನಮ್ಮದು.
Saga ಸ್ಟೋರಿನ
ಸಾಗರ್ ಸ್ಟೋರಿನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಈ ಮಕ್ಕಳ ಜೊತೆ ಸೇರಿಕೊಂಡು ಇವಳು ಎಳೆ ಮಕ್ಕಳ ಥರ ಆಡ್ತಾಳೆ. ಆಹಾ, ಇಸ್ಕೊಳ್ಳೋ ವಸಿಷ್ಠ, ನೀವೇನು ಚಿಕ್ಕ ಮಕ್ಕಳ ಕೊಡಿ ಅಂತ ಇಸ್ಕೋ ಇಸ್ಕೋ ಅವ್ರ ಹತ್ರ.
ನಾವ್ ಆಟಾಡ್ಬೇಕಾದ್ರೆ ಹಿಂಗ್ ಉಫ್ ಮಾಡೋದಿತ್ತು, ಇವಾಗ ಉಫ್ ಮಾಡೋದ್ ಬೇಡ, ಹಿಂಗ್ ಮಾಡಿದ್ರೆ ಸಾಕು.
ಅದಕ್ಕೆ ಅದು ಇದಿರೋದು ಫ್ಲೆಕ್ಸಿಬಲ್ ಇದೆ. ಹಾಂ, ಖುಷಿ. ವಸಿಷ್ಠ ವಸಿಷ್ಠ ವಸಿಷ್ಠ, ಇವ್ರು ಯಾರು? ಇವರು ಇವ್ರು ಯಾರು ಹೇಳು? ಹಾಂ, ಚಿಕ್ಕಮ್ಮನಾ?
ಚಿಕ್ಕಮ್ಮ.
ಚಿಕ್ಕಮ್ಮ ಹೇಳು. ಚಿಕ್ಕಮ್ಮ ಅಂದರೆ ಆಂಟಿ.
ಸಿರಿ ಸಿರಿ.
ಹಾಯ್ ದಿವತ್ಗೆ ಹೆಂಗಿತ್ತು ಟ್ರಿಪ್ಪು?
ಹಾಯ್. ಓ ಸೂಪರ್.
ಓಕೆನಾ? ಚೆನ್ನಾಗಿತ್ತಾ? ನಿದ್ದೆ ಒಂದಿಲ್ಲ ಅಷ್ಟೇ. ಅದೇ ಏನು ಮಾಡ್ತಾಯಿದ್ದೀರಾ?
ಪಲಾವ್ ಮುದ್ದೆಗೆ ರೆಡಿ.
ಮುದ್ದೆ ರೆಡಿ. ಏನೇನು ಅಡುಗೆ ಮಾಡ್ತೀರಾ ಹೇಳುತ್ತು?
ಚಿಕನ್ ಪಲಾವ್, ಮಟನ್ ಚಾಪ್ಸು, ಮೊಟ್ಟೆ, ಕಬಾಬ್, ಮೀನು ಕಬಾಬ್, ಹಾಲ್ಕೀರು.
ಹ್ಞೂ ಹಾಂ, ಓಕೆ. ಓ ಸೂಪರ್, ಇಷ್ಟೊಂದು ಐಟಮು. ಇವ್ರು ನಮ್ಮ ಪ್ರೇಮತ್ತೆ ಅಂತ, ನಮ್ಮ ಮೊದಲನೇ ಅತ್ತೆಯವರು.
ಹಾಯ್.
ಎಲ್ಲ ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ದಾರೆ ನಮಗೆ ಅಂತ.
ಮುದ್ದೆ,
ಈಗ ಅಲ್ಲಿ ರೆಡಿ ಮಾಡಿತಾನೆ ಪೆಪ್ಪರ್ ಚಿಕನ್ನು, ಬಿಸಿ ಬಿಸಿ ಪೆಪ್ಪರ್ ಚಿಕನ್ ರೆಡಿ.
ಪೇಪರ್ ಚಿಕನ್,
ಮುದ್ದೆ ಒಂದು ತಿರ್ದ್ಬಿಟ್ರೆ ಊಟ ಮಾಡ್ಬೋದಲ್ವಾ?
ಹಾಲ್ಕೀರು.
ಹ್ಞೂ, ಓಕೆ. ನಿಮ್ಮ ಸಹಾಯ ಏನಿದೆ ಇದಕ್ಕೆ? ಅಯ್ಯೋ, ಫುಲ್ಲು ದಾಳಿ ಮಾಡ್ತಾ ಇದ್ದಾರೆ ಕಿಚನಲ್ಲಿ. ಊಟ ಮಾಡಕ್ಕೆ ಮಾತ್ರ ಬಂದಿದ್ದೆ ನೀನು?
I am doing inspection.
ಮಾ ನಮ್ಮ ಮತ್ತೆ ಸಸ್ಯ ಸಂಕುಲ ನೋಡಿಲ್ಲಿ.
ಯಪ್ಪ, ಎಷ್ಟು ಚೆನ್ನಾಗಿ ಹಾಕೋದು.
ಒಂದು ನೂರು ಪಾಟ್ ಇಲ್ವಾ ಮಾವ ಇಲ್ಲಿ? ಒಂದು ನೂರು ಪಾಟ್ ಇಲ್ವಾ?
ನಂಗೂ ಹಾಕ್ಬೇಕು ಅಂತ ಆಸೆ.
ಎಲ್ಲಿ ನೋಡಿದ್ರು ಪಾಟ್ ಇಟ್ಟವ್ರೆ, ಇಲ್ಲಿಟ್ಟವ್ರೆ, ಅಲ್ಲಿಟ್ಟವ್ರೆ, ಒಂದೊಂದು ಮೆಟ್ಲಿಗೆ ಒಂದೊಂದು ಪಾಟ್ ಇಟ್ಟವ್ರೆ.
ಯಾವಾಗ ತಕೊಡ್ತೀಯ ಪಾಟು? ಅಲ್ಲ, ನಾನು ಮದ್ವೆಯಾಗಿ ಬಂದಾಗಿಂದ ಕೇಳ್ತಾನೆ ಇದ್ದೀನಿ, ಪಾಟ್ಸ್ ತಕೊಡಮ್ಮ, ಗಿಡಗಳು ತಕೊಡಮ್ಮ ಅಂತ. ಒಂದಿನನೂ ಕರ್ಕೊಂಡು ಹೋಗಿಲ್ಲ ಇವನು.
ಇನ್ನು ಯಾವುದಕ್ಕೂ ಟೈಮ್ ಆಗಿಲ್ಲ.
ಆಗ ಆಗ ಹೂ ಬಿಡ ಬಿಡು, ದಾಸವಾಳ ಗಿಡ.
ಅಲ್ಲ, ಆ ಕಡೆನೇ ಇದೆ ಪಾಟ್ಸ್, ಈ ಕಡೆನೇ ಇದೆ ಪಾಟ್ಸು. ಇವರೇ ನಮ್ಮಪ್ಪ, ನಮ್ಮಪ್ಪ ಬಂದವರು ಊರಿಂದ.
ಮಕ್ಕಳಿಲ್ಲ ಆಗಲಿ ಬಿಡ್ರಿ.
ಏನಪ್ಪ ಸಮಾಚಾರ?
ಹೇಳು, ಊಟ ಮಾಡ್ತೀಯಾ?
ಊಟ ಈಗ ಮಾಡ ಊಟ ಮಾಡೋಕ್ಕೆ ಬಂದಿದ್ದೀವಿ.
ಊಟ ಮಾಡ್ತೀರಾ? ಒಳ್ಳೆ ದಸರಾ ಚೆನ್ನಾಗಿ ತಗೊಳ್ಳಿ ಇಬ್ರು.
ಹ್ಞೂ,
ನಮಗೋಸ್ಕರನೇ ಮಾಡ್ತಿರೋದು.
ನಮಗೋಸ್ಕರನೇ ಅಡುಗೆ ಮಾಡ್ತಿರೋದು ಇವರು.
ನಿಮಗೋಸ್ಕರನೇ ಊಟ. ಹಾಂ, ಹಾಯ್ ಹಾಯ್.
ಅಪ್ಪ, Saga Stories ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಸಾಗ ಸರಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಒಳ್ಳೇದಾಗಲಿ, ಚೆನ್ನಾಗಿ ಲೈಫ್ ಬರಲಿ.
Okay, thank you.
Tata ಮಾಡು.
ಟಾಟ ಒಂದು ಆ ಇಲ್ಲ, ಒಂದು ಬಾಯಿ ಇಲ್ಲ, ಏನು ಮಾಡೋಕ್ಕೆ ಬರಲ್ಲ ಅವನಿಗೆ.
ಅಲ್ಲಿ ಕೂಗಿಂದಲೇ ಹತ್ತು ಜನ ನಮಗೆ.
ಇವರು ನಮ್ಮ ಕೊನೆ ಅತ್ತೆ ಭಾಗ್ಯ ಅಂತ. ಚೆನ್ನಾಗಿ ಕಾಣಿಸ್ತಾ ಇದೀರಾ, ಏನು ತೊಂದರೆ ಇಲ್ಲ. ಇದೇನು ತೋರಿಸಿದು, ಇದೇನು ತೋರಿಸಿದು?
ಇದು ಚಿಕನ್ ಪಲಾವ್.
ಚಿಕನ್ ಪಲಾವ್ ಇದು ಯಾರು ಮಾಡಿರೋದು?
ಇದು ನಾವೇ ಮಾಡಿರೋದು, ನಮ್ ದಿವ್ಯಾ ಮಾಡಿರೋದು.
ಹ್ಞೂ, ಓಕೆ.
ಟೆರೆಸಲ್ಲಿ ಊಟ ಅರೇಂಜ್ ಮಾಡ್ತಿದ್ರೆ ಐಟಮ್ ಎಲ್ಲ ಒಂದೊಂದಾಗಿ ಮೇಲೆ ಬರ್ತದೆ. ಗಗನ ಹೆಲ್ಪ್ ಮಾಡ್ತಿದ್ದಾಳೆ ಸಾಕ್ಸೋಕ್ಕೆ. ಹ್ಞೂ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಇವ್ರು ನಮ್ಮ ಆಶಾ ಅತ್ತಿಗೆ ಅಂತ.
ಸುಮ್ಮನೆ ಕುತ್ಕೊಂಡು ನೋಡ್ತಿದ್ದೆ ಮನೇಲಿ.
ಪರವಾಗಿಲ್ಲ.
ಉಪ್ಪಿಟ್ಟು.
ಹ್ಞೂ, ನೋಡಿದ್ರಾ? ನೈಸ್.
ಈಗ ಅದಕ್ಕೆ ನಾನು ಕೂತ್ಕೊಂಡು ಇಷ್ಟೊತ್ತು ಗಂಟ ಸುಮ್ಮನೆ.
ನೈಸ್.
ಉಂಡೆ ಉಪ್ಪಿಟ್ಟು.
ಉಂಡೆ ಉಪ್ಪಿಟ್ಟು.
ನಾವು ಊಟ ಕಾಯ್ತಾ ಇದೀವಿ.
ಊರಿಗಿಂತ ಮುಂಚೆ ಕೂತಿದ್ವಿ. ಹೊಟ್ಟೆ ಹಸಿದು ಮೂರು ಗಂಟೆ ಆಯಿತು.
ನಾವು ಬೇಗ ತಿಂಡಿ ತಿಂದಿದ್ದೀವಿ.
ಬೆಳಿಗ್ಗೆ ತಿಂದಿರೋದು ಮೂರು ಚಪಾತಿ. ಮೂರು ಗಂಟೆ ತನಕ ಅದು ಇರಲ್ಲ.
ಮೂರಲ್ಲ, ನಾಲ್ಕು.
ಬಟ್ it's chapati sustain ಆಗಕ್ಕೆ ಆಗಲ್ಲ ಮೂರು ಗಂಟೆ ತನಕ. ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಹಸಿತಾ ಇದೆ ನಿಜವಾಗ್ಲೂ.
ಒಂದ್ ಇಸ್ಕದೇನ್ ಮಿಕ್ಕ.
ಯಾರು ಬರ್ಸ್ತಾರೆ ಬಿಡಿ, ನೀನೇ ಬಡಿಸ್ಕೊಬೇಡ. ನಿಂಬೆಹಣ್ಣು ಪ್ರಿಯೆ, ಒಂದು ಐವತ್ತು ನಿಂಬೆಹಣ್ಣು ಹಾಕೊಬಿಡು. ನನಗೆ ಎರಡು ಮಾ.
ಎರಡು ಮೂರು ಹಾಕೊಳ್ಳಿ. ಹ್ಞೂ, ಅವನು ಬೇಕೋ ಬೇಡವೋ.
ಕಮ್ಮಿ ಕಮ್ಮಿ ತಿನ್ನಮ್ಮ.
ನಾನು ಕಮ್ಮಿ.
ಆಯ್ತು ಇರಿ, ಏನು ಮಾಡಕ್ಕಾಗಲ್ಲ.
ಹ್ಞೂ, ಗಗನ ಬಡ್ಸಕ್ಕೆ ಫುಲ್ ರೆಡಿ ಆಗ್ತಾಳೆ. ಊಟ ಮಾಡಿದ್ದು ಎಲ್ಲ ಟೇಸ್ಟ್ ಮಾಡೋಂತ. ನಮ್ಮ ಅತ್ತೆ ಇದ್ರೆಲ್ಲ ಒಟ್ಟಿಗೆ ಊಟ ಕೂತ್ಕೊಬಿಟ್ಟವ್ರು. ಓಹ್, ಸೂಪರ್.
Ice cream is not ice cream, it's juice.
Juice ಆಗಿದೆ.
This is not ice cream. This is ice cream juice.
ಎಲ್ಲ ಒಳ್ಳೆ ಊಟ ಮಾಡಿ ಚೆನ್ನಾಗಿ ಐಸ್ ಕ್ರೀಮ್ ತಿಂತಾರೆ.
ಆಟ ಮಾಡಿದ್ರೆ ಕೂತ್ಕೊಂಡು ನೋಡಮ್ಮ, ಐಸ್ ಕ್ರೀಮ್ ಕುಡಿ ಅಂತ ಆಟ ಮಾಡಿ.
ನಂತರ ಅವನು ನಂತರ ಅವನು ಸಾಧು ಪ್ರಾಣಿ.
ನೀನ್ ಸಾಧುನಾ?
ಹ್ಮ್, ಫುಲ್ ಸಾಧು.
ಇಲ್ಲೆಲ್ಲ ಆಗಿದೆ ತಾನೆ ನಿಮ್ಗೆ?
ಇನ್ನೇನು ಬೋಸಿ ಸಿಕ್ಕಿಲ್ವ ನಿಮಗೆ? ದೊಡ್ಡ ಬೋಸಿ ತಗೊಂಬಿಡಿ ಒಂದು. ಹಾ, ದೊಡ್ಡ ದೊಡ್ಡ ಬೋಸಿ ತನಕ ಹಾಕ್ಬಿಡಿ.
ಎಲ್ಲ ಖಾಲಿ ಆಯ್ತು ಬೋಸಿಗಳು ಅದಕ್ಕೆ.
ಈ ಈ ಬೌಲಲ್ಲಿ ಯಾರು ಐಸ್ ಕ್ರೀಮ್ ಹಾಕ ತಿಂತಾರ?
ಬಟ್ಲೆಲ್ಲ ಹಾಕೋದು ಕಣ, ಬಟ್ಲೆಲ್ಲ ಖಾಲಿ ಆದ ಎಲ್ಲರಿಗೂ ಕೊಟ್ಟು.
ಅದೇ ಊಟ ಹಾಕ್ತಿದ್ದೀರಾ, ಐಸ್ ಕ್ರೀಮ್ ಹಾಕೊಡ್ತಾ ಇದೀರಾ?
ಐಸ್ ಕ್ರೀಮ್ ಎಂಜಾಯ್, ಯಾರಿಗೆ ಎಷ್ಟೆಷ್ಟು ಇಷ್ಟ ಅವ್ರಿಗೆ.
ಜೀರ್ಣ ಆಯ್ತದೆ.
ಹಾಯ್ ಅಂತಾರೆ. ಸಾಕಾತ ಐಸ್ ಕ್ರೀಮು? ಒಂದು ಬೋಸಿ ಐಸ್ ಕ್ರೀಮ್ ಕೊಟ್ಟಿದ್ರಲ್ಲ ಇವ್ರಿಗೆ, ಒಂದು ಕಬ್ಗೆ ಹಾಕೊಡಿ ಅಂದ್ರೆ. ಯಪ್ಪ, ಮಕ್ಕಳು ತಿನ್ ಮಕ್ಕಳು
ಬೋಚಿ ಬೋಚಿಲ್ ತಿಂತವ್ರೇನೋ.
ಮಕ್ಕಳು. ಆ ನಮ್ಗೊಂದು ಸ್ವೀಟ್ ಬಿಡ ಪಾರ್ಸಲ್.
ಹ್ಞೂ
ಸುಣ್ಣ ಹಾಕಿದೀರಾ? ಹಾಂ, ಆಯ್ತು. ಬೆಂಕಿ ಎಲ್ಲ ಹಾಕಲ್ವಾ? ಅಲ್ಲೆಲ್ಲ ಬೆಂಕಿ ಎಲ್ಲ ಹಾಕ್ತಾರ ಹೋಟ್ಲಲ್ಲಿ ಹೆಂಗೆ?
ಹಾಂ, ಎಲ್ಲ ಹಾಕ್ತಾರೆ.
ಕೊಡ್ಲಾ?
ಬೇಡಿ ನಂಗೆ.
ಬೆಳಿಗ್ಗೆ ತಿಂಡಿಗೆ ಪಲಾವು, ಗ್ರೇವಿ ಈ ತರ ಮಾಡ್ಕೊಂಡು ಮಧ್ಯಾಹ್ನ ಮಟನ್ ಅಡುಗೆ ಮಾಡಿ ಊಟ ಮಾಡಿದ್ರೆ ಅದಕ್ಕೆ ಕಳೆ ಇರುತ್ತೆ, ಲಕ್ಷಣ ಚೆನ್ನಾಗಿರುತ್ತೆ ಊಟ.
ಹಾಂ, ನಾನ್ ವೆಜ್ ಒಂದು ಸಂಡೇ ಕರೆಕ್ಟಾಗಿ ಆಗುತ್ತೆ ಅಲ್ವಾ?
ಹಾ, ಫುಲ್ ಫುಲ್
ಬೆಳಗ್ಗೆ ಚಿಕನ್ ಮಟ ಪಲಾವ್ ಮಾಡಬೇಕು.
ಗ್ರೇವಿ ಮಾಡಬೇಕು, ಇಲ್ಲ ಇಡ್ಲಿ ಬೋಟಿ ಗೊಜ್ಜು ಮಾಡಬೇಕು.
ಹಾಂ ಹಾಂ, ರಾತ್ರಿ ಮಧ್ಯಾಹ್ನ
ಈ ಥರ ಮಾಡಿದ್ರೆ ಮಧ್ಯಾಹ್ನ ಮಾಮೂಲಿ ಮಟನ್ ಅಡುಗೆ ಮಾಡಿ
ಚಿಕನ್ ಚಾಪ್ಸು ಇವೆಲ್ಲ ಮಾಡಿದ್ರೆ ಸಂಡೇ ಕಂಪ್ಲೀಟ್ ಆಗುತ್ತೆ.
ಈ ಥರ ಮಾಡಿದ್ರೆ ಕಬಾಬು ಕಂಪ್ಲೀಟ್ ಆಗುತ್ತೆ.
ಬೇರೆ ಎಲ್ಲ ಎಲ್ಲ ನೋಡಿ ತಿಳ್ಕೊಳ್ಳಿ. ನಮ್ಮ ಅತ್ತೆ ಈ ಥರ ಹೇಳ್ತಿದ್ದಾರೆ, ಓಕೆನಾ? ನಮ್ಮ ಅತ್ತೆದೀರು ಆರಾಮಾಗಿ ಮಲ್ಕೊಂಡು ನಮ್ದು ಹೊಸ ವ್ಲಾಗ್ ನೋಡ್ತವ್ರೆ.
ಯಾವ ಕೈ ಒತ್ಬೇಕು ಸಚಿ?
ಲೈಕ್ ಹೊಡಿಯೋದೇ ಗೊತ್ತಿಲ್ಲ ಅವ್ರಿಗೆ.
ಲೈಕ್ ಲೈಕ್ ಒತ್ತೋದು ಹೆಂಗೆ ಅಂದ್ರೆ ಯಾವ ಕೈ ಒತ್ತಬೇಕು ಅಂತ. ಅಲ್ಲಿದೆ ನೋಡಿ ಕೈ ಒಂದು.
ಓ, ಇದು ಒತ್ತನ ಬಿಡು ಕೊಟ್ಟೆ.
ಹಾಂ, ಅದು ಅಲ್ಲಿದೆಯಲ್ಲ, ಅದನ್ನು ಅದನ್ನು ಒತ್ತಿದ್ರೆ ಲೈಕ್ ಕೊಟ್ಟಂಗೆ ಆಗುತ್ತೆ. ಅಲ್ಲಿ ಚೆನ್ನಾಗಿಲ್ಲ ಅಂದರೆ ಕೈ ಮುರಿದ್ಬಿಡಿ. ಎಲ್ಲರೂ ಒಳ್ಳೆ ಮಟನ್ ಊಟ ಮಾಡಿದ್ಮೇಲೆ ಸಂಜೆ ಕಾಫಿ ಟೈಮ್.
ಒಂದು ಪ್ಲೇಟ್ ಚಿಪ್ಸ್ ತಿಂದಿದ್ದಾನೆ ಫ್ರೆಂಡ್ಸ್.
ಲೇ, ನಾನು ಒಂದೂ ತಿಂದಿಲ್ಲ, ಇವಳೇ ತಿಂದಿರೋದು.
ಒಂದ್ ಪ್ಲೇಟ್ ತಿಂದಿರಾ? ಸ್ವಲ್ಪ ತಿಂದಿನಿ.
ಕಾಫಿ. ಹೊಸ ಎಂಟ್ರಿ ಶಿವಕುಮಾರ್.
ಶಿವಕುಮಾರ್.
ಮಾಡೋ ಅದು ಡ್ಯಾನ್ಸ್ ಮಾಡೋ.
ಹಾಯ್ ರಾಜೇಗೌಡ್ರೆ, ಊಟ ಮಾಡಿದ್ರಾ? ಫೋನ್ ಮಾಡ್ಲಿಲ್ಲ ಬಂದಿದ್ದೀನಿ ಅಂತ. ನೀವೆಲ್ಲ ಸುಮ್ಮನೆ ನಿಮ್ಗೆ ಬಂದು ಬೆಳಗ್ಗೆ ಬಂದಿದ್ದೀರ, ಈಗ ಮಾಡ್ತಾರ ಫೋನ್. ಚೆನ್ನಾಗಿದ್ದೀರಾ?
ನಾವು ಮಾಡ್ತಾ ಇದ್ದೆ ಕಣ, ಮಧ್ಯಾಹ್ನ ಹೇಳಿ ಮರ್ತ್ಬಿಟ್ಟು.
ಅವನು ಅವನು ಅವ್ನು ಮರ್ತೋಗ್ತಾನೆ ಬಿಡಿ ಅವನು.
ಲೋ, ನಾನು ಅರ್ಜೆಂಟಲ್ಲಿ ಓಡ್ ಬಂದೆ.
ಆಗೋಯ್ತಲ್ಲ, ಇನ್ನೇನಕ್ಕೆ ನಾವು
ಹಂಗೇನಿಲ್ಲ, ನಮ್ಮ ಮಧ್ಯಾಹ್ನ ಅರ್ಜೆಂಟಲ್ಲಿ ಬಂದ್ಬಿಟ್ಟೆ, ನೆನಪಾಗ್ಲಿಲ್ಲ. ಆಮೇಲೆ ನೆನಪು ಅನ್ಕೊಂಡಿದ್ದೆ, ನಾನು ಮುಂಚೆನೇ ಅನ್ಕೊಂಡಿದ್ದೆ ಪುಷ್ಪತೆ ಮೇಲೆ ಊಟ ಕರೆದಾಗ ನಿಂಗೆ ಕರಿಬೇಕು ಅಂತ.
ಏನ್ ಆಕ್ಟಿಂಗ್ ಮಾಡ್ತಿದ್ಯವ ಕ್ಯಾಮ್ರಾ?
ನಿಜವಾಗ್ಲೂ ಕಣ, ನಾನು ಕ್ಯಾಮ್ರಾ ಹಿಂದೆ ಇದ್ದೀನಿ.
ಈಗ ಫೋನ್ ಮಾಡಿ ನಾಲ್ಕು ಜನ ಬರ್ಲಿ ಅಂತ ಪ್ರೇಮ. ಒಬ್ರು ಚನ್ನಪಟ್ಟಣ, ಒಬ್ರು ಬೆಂಗಳೂರು, ನಾಲ್ಕು ಜನ.
ಹ್ಮ್, ಇವ್ರು ನಾಲ್ಕು ಜನನು ಕರಿಬೇಕು ಅಂತ ಅನ್ಕೊಂಡಿದ್ರಂತೆ, ಬಟ್ ಕರಿಯಕ್ಕಾಗಿಲ್ಲ ಅಷ್ಟೇ.
ಸರಿ ಅಣ್ಣ, ನಿಮ್ದೇ ನಿಮ್ದೇ ಅಂತ ಸಚಿನ್ ಕುಮಾರ್ ಏನು ತಪ್ಪಿಲ್ಲ, ನಮ್ದೇ ತಪ್ಪು.
ಪರವಾಗಿಲ್ಲ, ತಲೆ ಕೆಡ್ಸ್ಕೊಬೇಡ, ತಲೆ ಕೆಡ್ಸ್ಕೊಬೇಡ. ಹ್ಞೂ ಹ್ಞೂ, ನಿಮ್ಮದೇ ತಪ್ಪು. ಉಳ್ದಿರೋದು ಮಿಕ್ಕಿರೋದೆಲ್ಲ ತಿನ್ಕೊಬಿಡಿ ಈಗ, ತಲೆ ಕೆಡ್ಸ್ಕೊಬೇಡ.
ಈಗ ನಂಗೆ ಏನು ಬೇಡ, ಊಟ ಗೀಟ ಎಲ್ಲ ಹೊಟ್ಟೆ ತುಂಬಾಗಿದೆ, ನಿಮ್ ಪ್ರೀತಿ ವಿಶ್ವಾಸ ಸಾಕು.
ಏನ್ ಡೌ ಮಾಡ್ತಾವನೆ ಊಟ ಮಾಡು ಅಂದ್ರೆ?
ಊಟ ಬಿಡು, ನಮ್ಮಲ್ಲಿ ಜಾಸ್ತಿ ಇವತ್ತು ನಮ್ಮಲ್ಲಿ ಊಟ ಮಾಡಿದ್ದೆ ಲಾಸ್ಟ್.
ಎರಡು ಕಾಳು ದಿನ. ಏ
ನಾನು ಎಲ್ಲ ಮಿಕ್ಸ್ ಬಿಟ್ಟಿದ್ರು, ಎಲ್ಲ ಖಾಲಿ ಮಾಡ್ಬೇಕಿತ್ತು ನಾನು.
ಏ ಶಿವಕುಮಾರ, ಎರಡು ಕಾಳು ತಿನ್ನ, ಎರಡು ಕಾಳು ತಿನ್ನ ಸಾಕು, ಎರಡು ಕಾಳು.
ಏ ಬಿಡ ಬೇಡ
ಫಿಶ್ ತಿನ್ನಿ ಒಂದು.
ಓ, ಫಿಶ್ ತಿನ್ನ ಹೋಗ್ಲಿ.
ನೋಡ್ರಿ, ಊಟ ಬೇಡ ಬೇಡ ಅಂದ್ರು ಕೊಡು ಕೊಡು ಅಂತಾರೆ. ಊಟ ಮಾಡ್ತಾರೆ ಮಾಡ್ತಾನೆ ಅಂತ ಇವ್ರು ಆಡ್ಕೊತಾರೆ.
ನೀವು ಅದನ್ನೇ ಹೇಳ್ತಾ ಇರೋದು, ಸುಮ್ಮನೆ ಡೌ ಮಾಡ್ತಾ ಇದೀಯ ಇಲ್ಲಿ.
ಡೌ ಎಲ್ಲ ನಾನು ಊಟ ಆಯ್ತು, ಊಟ ಮಾಡ್ಕೊಂಡೇ ಬಂದೆ.
ಮದುವೆ ಊಟ ಇಲ್ದ ಸಣ್ಣ ಹುಡುಗಿ
ಅಣ್ಣ.
ಎಲ್ಲೂ ಮದುವೆ ಊಟಗಳು ಮಾಡಿಲ್ಲ.
ಹೋಗಲ್ಲ ನಾವು ಅಷ್ಟು. ಹೋದ್ರೆ ಅಷ್ಟಕ್ಕಷ್ಟೇ ಊಟ, ಬೀಗ್ರ ಊಟಕ್ಕೆ ತಪ್ಪಿಸ್ಕೊ ಹೋಗ್ತೀವಿ, ಮದುವೆಗೆಲ್ಲ ಹೋಗಲ್ಲ.
ಏ ಡಯಟ್ ಈಗ ಅವರು.
ಹೆಂಗಿದ್ದೀರಾ ಎಲ್ಲರೂ? ಮನೆಯಲ್ಲಿ ಆಂಟಿದ್ದೀರಿ ಹಿಂಗೆ ಇರ್ತಾರೆ, ನೋ ಪ್ರಾಬ್ಲಮ್.
ಅದು ಹಿಂಗಿತ್ತು ಏನೋ ಎಲ್ಲ ಆಯ್ತು.
ಎಲ್ಲ ತೆಗ್ದಾಯ್ತು, ಊಟ ಮಾಡಾಯ್ತು. ಈಗ ನಾವು ಹೊರಡೋ ಸಮಯ. ಬಾಯ್ ಬಾಯ್, ಗುಡ್ ನೈಟ್ ಅತ್ತೆ, ಬಾಯ್ ಭ್ರಮರತೆ, ದಿವ್ಯತ್ಗೆ ಬಾಯ್ ಬಾಯ್, ಎಲ್ಲರಿಗೂ bye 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 bye.
ಬಾಯ್.
Bye, tata, bye.
Low ಬುಡ ಆಯ್ತು, ಹೋಗ್ಲಿ, ತಲೆ ತಿನ್ಬೇಡ.
ಏನಾಯ್ತು? ನಾನು ಏನು ಹೇಳಿಲ್ಲ ಕಣೋ, ನಾನು ಏನು ಹೇಳಿಲ್ಲಪ್ಪ.
ಇಲ್ಲೇನೋ ಆಕ್ಟಿಂಗ್ ಮಾಡ್ತಾನೆ. Bye, good night.
ಮಧ್ಯಾಹ್ನ ಊಟಕ್ಕೆ ಅಂತ ಬಂದು ರಾತ್ರಿ ಊಟನೂ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗ್ತಾ ಇದೀವಿ. ಟೈಮ್ ಇವಾಗ ಟೆನ್ ತರ್ಟಿ ಆಗಿದೆ, ಲೇಟ್ ಆಯಿತು.
ಸೊ ಇದು ಇವತ್ತಿನ ನಮ್ಮ ಸಂಡೇ ವ್ಲಾಗ್.
ಈ ವ್ಲಾಗ್ ಇಷ್ಟ ಆಗಿದ್ರೆ ಸಾಗಾ ಸ್ಟೋರೀಸ್ನ ಸಬ್ಸ್ಕ್ರೈಬ್ ಮಾಡಿ.
ಆ್ಯಂಡ್ ಇದೇ ರೀತಿ ಹೆಚ್ಚಿನ ವ್ಲಾಗ್ಸ್ಗಾಗಿ ನಮ್ಮ ಸಪೋರ್ಟ್ ಮಾಡಿ. See you guys.
Bye, next ವ್ಲಾಗಲ್ಲಿ ಸಿಗೋಣ.